ಮುಗೀತ್ ನಂದ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ನಾವು ಅದು ಏನೋ ಒಂದು ಮಾಡಾಕ್ತೀವ್ರಿ. ಏನಂತ ವಿಡಿಯೋ ಫುಲ್ ನೋಡ್ರಿ, ನಿಮ್ಗೆ ಗೊತ್ತಾಗತ್ತ. ನಮ್ಮ ಮಮ್ಮಿಯಾರು ಎಲ್ಲಿಗೆ ಹೊಂಟಾರ, ಇವತ್ತೇನು ಸ್ಪೆಷಲ್ ಐತಿ ಅಂತ ವಿಡಿಯೋ ಫುಲ್ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ. ಈಗ ಅರ್ಶಿನ ಫ್ಯಾಮಿಲಿ ವ್ಲಾಗ್ಸ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಅವ್ರದ್ದು ಚಾನಲ್ ಐತಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಮೀ.
What?
ಕ್ಯಾವ?
ಈಗ ನೋಡ್ರಿ, ನಾವು ಬೇಕ್ರಿ ಅಂಗಡಿಗೆ ಹೊಂಟೀವಿ. ಬೇಕ್ರಿ ಅಂಗಡಿಯಾಗ ನಾನು ಏನೇನು ತೊಗೊಂಬರ್ತೀನಿ ಅಂತ ನೋಡ್ರಿ. ತಗೊಂಬಂದ್ಮೇಲೆ ಇವ್ರಿಗಿಬ್ರಿಗೆ ಒಂದು ಚಾಲೆಂಜ್ ಐತ್ರಿ, ಅದು ಹೆಂಗೆ ಮಾಡ್ತಾರಂತ ನೋಡಮ್ಮ.
ನನಗ ಮತ್ತೆ ಇನ್ನೊಬ್ರಿಗೆ ಯಾರಿಗೆ ನೀವ ನೋಡ್ರಿ ವಿಡಿಯೋನ.
ಹಾಂ.
ನೋಡ್ರಿ.
ರೆಡಿ.
ಬನ್ನಿರಿ ಬನ್ನಿರಿ.
ಈ ನೋಡ್ರಿ, ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಕುಷ್ಟಗಿ ಬಸ್ ಸ್ಟ್ಯಾಂಡ್ ಈ ಥರ ಐತಿ ನೋಡ್ರಿ. ಆಗಲ್ಲೇ ಓನರ್ ಬೇಕು.
ಆರು ತೊಗೊಂಡ್ರೆ.
ಇವನ್ ತಗೋ ನಾನು.
ಇದು ಮೂರೇ ಐತೆ ಒಂದು.
ಹ್ಞೂ, ಬೇಡ. ಇವಿರ್ಲ ಎರಡು.
ಎರಡು ಸಾಕೇನು?
ಏ, ತಲಕ್ ಒಂದೊಂದಲ್ಲ, ಇಬ್ಬರಿಗೆ ಒಂದೊಂದು. ಅವು ಇನ್ನೊಂದು ಆರು ಇರ್ತಾವ, ಅವು ಇರಲ್ಲ, ಅವು ಇಲ್ಲ.
ಆರು ಇವು.
ಅಲ್ರಿ, 12.
ಡಬಲ್ ಬೈ, ಅದ್ರಾಗ ಡಬಲ್ ಇರ್ತಲ್ಲ, ಅದಿಲ್ಲ.
ಎಲ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇನ್ನ ತಗೋಣ. ಇದು ಬೇಡ ರೀ, ಇದು ಬೇಡ, ಇದನ್ನ ತಗೋ. ಓಕೆ, ಇವು ಎರಡು ಇರಲಿ. ಮತ್ತೇನು ತಗೋಣ?
ಬಾಳೆಕಾಯಿ ಚಿಪ್ಸ್ ತೊಗೊಂತೀನಿ.
ಬಾಳೆಕಾಯಿ ಚಿಪ್ಸ್ ಬೇಡ. ಪಟ ಪಟ ತಿನ್ನೋದಾಗಿರ್ಬೇಕು ಅವ್ರಿಗೆ.
ಮುಂಜಾನೆ ಬಿಸ್ಕಿಟ್ ತೊಗೊಂತೀನಿ.
ಬಿಸ್ಕಿಟ್ ಬೇಡ.
ಚಾದಾಗ.
ನೀ ಮಾಡ ಅಂತ ನಾನು.
ತೊಗೊಂಡಿಲ್ಲ.
ಅವ್ರಿಗೆ ತಿನ್ನಕ್ಕೆ ಹೊಂದಿಕೆ ಆಗಂತವು ತಗೋಬೇಕ್ರಿ.
ಯಾವ ರೀತಿ ಬಂದಾರ?
ಇವೆಲ್ಲ ಬ್ಯಾಡ ಅನ್ಸುತ್ತೆ ನನಗೆ. ರೀ, ಈಗ ನೋಡ್ರಿ, ಏನೇನು ತೊಗೊಂಡೆ ಅಂತಂದ್ರೆ ಎಷ್ಟು ತೊಗೊಂಡ್ವಿ ಮತ್ತು ಇದು ತೊಗೊಂಡು ಒಂದು ಮ್ಯಾಂಗೋದು ಬಾಟ್ಲಿ, ಮಾನೆ ಹಣ್ಣು ಎಷ್ಟು ತೊಗೊಂಡ್ವಿ. ಇವೇನು ಎಣ್ಣಿದು ಏನೋ ಇಲ್ಲ ಅನ್ಸುತ್ತೆ ನನಗೆ. ಹ್ಞೂ, ಬೇಡ, ಎರಡು ತಗೋ ಸಣ್ಣ. ಸಣ್ಣ ಇಲ್ಲ. ಇಲ್ಲಿ ಅದಾವಲ್ಲ, ಇವಕ್ಕೇನ ಇವಕ್ಕೆ ಅವು 10 ರೂಪಾಯಿ ಕೊಂದ್ರು ಅವು. ಹಾಂ, ಮನೆ ಹಣ್ಣಿನ ಅದಿಲ್ಲ.
ಹೌದಾ?
ಇವು ಎರಡು ತೊಗೊಂಡೈತಿ. ಮತ್ತೇನು ತಗೊಂಡ? ಅರೆ. ಸಾಕಾಯ. ನೆಕ್ಸ್ಟ್ ಈ ಸಮೋಸ ತೊಗೊಂಡೈತ್ರಿ, ಮತ್ತು ಇವನ್ ತೊಗೊಂಡೈತಿ, ಮತ್ತು ಇವನ್ ಎರಡು ತೊಗೊಂಡೈತಿ, ಇವ್ನ ಎರಡು ಸಣ್ಣನು ತೊಗೊಂಡೈತಿ. ಮತ್ತೆ ಮನೆಗೆ ಹೋಗಿ ಸಿಗ್ತೀವಿ ನಿಮ್ಗೆ. ಹ್ಞೂ, ಸಾಕು. ನಾವು ಅಷ್ಟೆಷ್ಟು ತಿಂತಾರೆ, ಎಷ್ಟೆಷ್ಟಿಲ್ಲ ಅವ್ರು. ಕುಸ್ತಿ ನೋಡ್ರಿ. ಈಗ ನೋಡ್ರಿ, ಇವತ್ತು ಐತಾರಲ್ರಿ ಸಂತಿ. ಟೈಮ್ 8 ಬರ್ತೈತ್ರಿ, ಗದ್ಲಿನ ಕಮ್ಮಿ ಆಗಿದೆ. ಮನೆಗೆ ಹೋಗಿ ಸಿಗ್ತೀವ್ರಿ ನಿಮಗ. ನೋಡ್ರಿ, ಬಂದೀವಿ ಈಗ ಮನೆಗೆ. ಬರ್ರಿ ಅವ.
ಆಕಿಗೆ ಒಂದು ಜೋರು ಕೊಡು.
ಹಾಂ, ಇಲ್ಲ.
ಇಲ್ಲ, ಇದು ನೋಡಿ, ತೋರ್ಸು. ಹ್ಞೂ, ಇವೇನು ಎಣ್ಣೆ ಪದಾರ್ಥ ಏನು ಅಲ್ಲದಿಲ್ಲ ಅಲ್ಲ. ಅಲ್ಲಿಡ, ಅಲ್ಲಿಡ, ಅಲ್ಲಿಡ. ಹ್ಞೂ, ಇವನ್ ತಗರಿ, ಬಡ ಬಡ ತಗರಿ, ವಿಡಿಯೋ ಉದ್ದಾಗತ್ತೆ ಮತ್ತೆ. ತೋರ್ಸು, ಕ್ಯಾಮ್ರಾಗ ತೋರ್ಸು. ಹ್ಞೂ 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 ಅಷ್ಟೇ. ಹಾಂ, ಕರೆಕ್ಟ್ ನೋಡಿ. ಹ್ಞೂ.
ಮತ್ತೆ ಮಾಸಾಡ್ರಿ.
ಹ್ಞೂ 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 ಅಲ್ವಾ? ಇವು ಸಮೋಸ ರೀ ಇವು, ಅದು ಚಟ್ನಿ. ಫಸ್ಟ್ ಎಲ್ಲೆಲ್ಲಿದ್ದ ಸ್ಟಾರ್ಟ್ ಮಾಡ್ತಾರೆ?
ಖಾರದಿಂದ ಸ್ಟಾರ್ಟ್ ಮಾಡವಂತಿ ನಾನು.
ಹ್ಞೂ.
ಎಲ್ಲ ಸ್ವೀಟ್ ಆಗುತ್ತೆ ಹಂಗ.
ಏ ಇಲ್ಲ, ಅಕ್ಕಿನ ಇಕ್ಕಿನ ಕೇಳೋದಿಲ್ಲ, ನಿಮ್ಗೆ ಹೆಂಗೆ ಇಷ್ಟ ಬರ್ತಂಗ ರೀ. ಕತ್ರಿ ತಂಬ ಸ್ಟಾರ್ಟ್ ಮಾಡ್ತಾರ. ಅದು ಹೊರಗೆ ಸ್ವಲ್ಪ ಇದ್ರದ್ದು ಸೌಂಡ್ ಬರಕತೈತಿ. ರೆಡಿ, ಸ್ಟಡಿ, ಗೋ. ಈಗ ಸಮೋಸ ತಿನ್ನಕತ್ಯಾರಿ. ಹೆಂಗ ಈ ವಿಡಿಯೋ ವಿನ್ನರ್ ಹೆಂಗಂತಂದ್ರೆ ನಿಮಗೆ ಹೇಳ್ತ ನೋಡ್ರಿ ಕ್ಲಿಯರಾಗಿ, ನೀವೇ ಕಮೆಂಟ್ ಮಾಡಿರಿ. ಅಲ್ಲಿ ತನ ನಾವು ಹೇಳಂಗಿಲ್ರಿ. ಇವ್ರು ಯಾರು ವಿನ್ ಆಕಾರ ಅವ್ರಿಗೆ ಒಂದು ಗಿಫ್ಟ್ ಐತ್ರಿ. ಅದು ಏನು ಗಿಫ್ಟ್ ಅಂತ ನೀವು ಕಮೆಂಟ್ ಮಾಡಿರಿ, ಯಾರು ಫಸ್ಟ್ ಗೆದ್ದಾರಂತ. ಆಮೇಲೆ ನಾವು ಗಿಫ್ಟ್ ಕೊಡ್ತೀವಿ. ಹೆಂಗ
ಆತ್ರಿ.
ಏನಂತಂದ್ರೆ ಇವನ್ನೆಲ್ಲ ಯಾರು ಫಸ್ಟ್ ತಿಂದು ಮುಗಿಸ್ತಾರ ಅವರು ವಿನ್ ಆದಂಗೆ ರೀ. ಇದ್ರೊಳಗೆ ಆರು ಇರ್ತಾವ್ರಿ.
ಇದ್ರೊಳಗೆ.
ಹ್ಞೂ, ತಿನ್ನೋದು ಕಷ್ಟ ಐತಿ.
ಅವ್ರು ತಿನ್ನಂತ ಹೇಳ್ಯಾರ, ತಿನ್ಲಿ.
ಒಂದಕ್ಕ ಹೊಟ್ಟೆ ಹಿಡ್ಕೊಳಕತ್ತಿರ್ಲಕ್ಕಿ. ಹ್ಞೂ.
ಖಾರ ಹಾಕತ್ತೈತಿ. ಇಲ್ಲ ಐತಿ ನೋಡು, ಓಲ್ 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 ಮ್ಯಾಗ ಇಲ್ಲೇ ಓಲ್ ಐತಿ, ಇದನ್ನ ತಗೊಂಡು ಚುಚ್ಚು.
ನೀ ಹೆಲ್ಪ್ ಮಾಡಂಗಿಲ್ಲ.
ಇಲ್ಲ, ಹೇಳ್ಕೊಡ್ತಾರೆ. ಹೌದಲ್ಲ, ಹೇಳ್ಕೊಡ್ಬಾರ್ದು.
ಹ್ಞೂ, ಸಾಕು, ಇನ್ನೂ ತಿನ್ನೋ ಜಗ್ಗದವ. ಅದು ನಾಳೆ ತೆಗ್ದಿಲ್ಲ.
ಯಾರು ಫಸ್ಟ್ ಅನ್ನೋದು ಗೊತ್ತಿಲ್ರಿ ನನಗೆ.
ಹ್ಞೂ, ಇನ್ನ ತಿನ್ನಾಕತ್ತಿರ್ತಾನೆ. ಇಲ್ಲಿ ಸಮೋಸ ತಂದೀವಲ್ರಿ, ನಾನು ಸಿದ್ದಂದ್ರಾಗ ಅರ್ಧ ತಿನ್ನಾಕತ್ತೀನಿ ನಾನು.
ಅಯ್ಯೋ, ಆಕೆ ಅದನ್ನ ಕುಡಿದು ಹೊಟ್ಟೆ ತುಂಬಿಸನ್ಲ ಆಕಿ.
ಅಷ್ಟು ಕುಡಿಯೋದು ಏನು ಅನ್ಕೋತೀನಿ?
ಹಾಂ.
ನೋಡಿ, ಆಗಲೇ ಆಗಾಕ್ ಬಂತು.
ಸಮೋಸ ತಿನ್ನೋದಾರ ಚಟ್ನಿ ಕಟ್ಕೊಡ್ರಿ.
ಮಮ್ಮಿ ಹಾಕ್ತಂತ ಅಂತೀನಿ ಮಮ್ಮಿ.
ಇನ್ನೊಂದು ಸ್ವಲ್ಪ ಹಾಕ್ಯಪ್ಪ ಅದ್ರಾಗ.
ಆಮೇಲೆ.
ಹ್ಞೂ, ನೀವು ಹೆಂಗ ಹಂಗ.
ಆ ಒಟ್ಟಿಗೆ ಅಷ್ಟು ಕಾಲ್ ಮಾಡ್ಬಾರ್ದು.
ಹ್ಞೂ.
ಹ್ಞೂ, ಸಾಕ.
ಸಾಕ.
ಟೈಮ್ ಎಷ್ಟರೇ ಇರಲಿ, ಎಷ್ಟೊತ್ತಿಗೆ.
ಹ್ಞೂ, ಟೈಮ್ ಹೆಚ್ಚಿಲ್ಲ ಅಂದ್ರೆ ಯಾರು ಫಸ್ಟ್ ಖಾಲಿ ಆಗುತ್ತೆ ಅವರು ವಿನ್ನಾರ.
ಮೀನೇನು ತಿನ್ಲ ನಾನು?
ಹ್ಞೂ. ನೀನು ಇನ್ನು ಎಷ್ಟು ಅದಾವ ತೋರ್ಸ. ಟೂ. ಈಕಿವನ್ನ ಎರಡು ಅದಾವ್ರಿ ಇನ್ನ.
ಅದಾವ್ರಿಗೆ.
ನೀ ಸುಮ್ಮರ್ಲ.
ಖಾರ ಎತ್ಬಿಟ್ಟೈತಿ, ಚಟ್ನಿ ತಿಂದ್ಬಿಟ್ಟಿನಿ. ಅಮ್ಮಿ, ನಿಮ್ಮಿಬ್ರು ಇವರಿಬ್ರು ಒಳಗೆ ಯಾರು ಗೆಲ್ತಾರ ಅಂತ ನಿಂಗೆ ಅನ್ಸುತ್ತಾ?
ನೋಡ್ಬೇಕು ನೋಡ್ಬೇಕು.
ಇಬ್ರದ್ದು ಒಂದೊಂದೈತಿ.
ಇಬ್ಬರದು ಒಂದೊಂದು ಐತೆ.
ಬ್ಯಾಗ್ ಇರ್ತೈತೆ.
ಅದೇನು ಕಾರಲ್ಲಿ ಏನಿಲ್ಲ, ತಿನ್ರಿ.
ಹಂಗಾರೆ ಮ್ಯಾಲಿಗ.
ಇಬ್ರು ಸಮಕ್ ಸಮ ಅದಾರಿ.
ಮುಂದಿನ ಸಕ ನಮ್ಮ ಇಬ್ಬರಾಗ.
ಹ್ಞೂ, ಈ ಸಲ ಗೆದ್ದಿಲ್ಲ.
ಬಿಡು.
ತೋರ್ಸು ತೋರ್ಸು. ಏಸದವು? ವೇಸ್ಟ್ ಮಾಡಂಗಿಲ್ಲ ಸ್ವಾಮಿ. ಎಸ್, ಆರು ಅದಾವನು? ಹ್ಞೂ, ಆರು ಅದಾವ. ತೋರ್ಸಿ ತೋರಿಸ್ತೀನಿ.
ಐತ್ ನೋಡ್ರಿ ಅದು ನಾಳೆ.
ನೀ ಸುಮ್ ಕುಂದ್ರ, ಮುಟ್ಬೇಡ ತಗಕ್ಕ. ನೀರು ಕೊಡ್ರಿ.
ಜ್ಯೂಸ್ ಕುಡ್ದನ ಹೊಟ್ಟೆ ತುಂಬ್ಸಂತಾರ ಇವರು.
ಕಡ್ಕಂಡ್ ತಿನ್ನು. ನೋಡ್ರಿ ಫ್ರೆಂಡ್ಸ, ಯಾರು ಫೈನಲಿ ಗೆದ್ರ, ಹಂಗೆ ಎದ್ದೇಳ್ಬೇಡ್ವೆ. ಫೈನಲಿ ಗೆದ್ರು, ಯಾರು ವಿನ್ ಆದ್ರು ನೀವು ಕಮೆಂಟ್ ಮಾಡ್ರಿ. ಕಮೆಂಟ್ ಮಾಡಿಂದ ನೆಕ್ಸ್ಟ್ ವಿಡಿಯೋದಾಗ ಇವ್ರಿಗೆ ನಾನು ಆ ಗಿಫ್ಟ್ ಕೊಡ್ತೀನಿ. ನೀವು ಕಮೆಂಟ್ ಮಾಡಿಂದನ ಕೊಡ್ತೀನಿ ರೀ, ಇಲ್ಕಂದ್ರೆ ಕೊಡಲ್ಲ. ನೀನು ವೇಸ್ ಅದಾವ.
ಎರಡು.
ತೋರ್ಸಿ, ಏಸದವ ನಿನ್ನ ವೇಸದವ ಅವು ಎರಡು. ನೀನು ತೋರ್ಸು, ನೀನು ತೋರ್ಸು. ಅಲ್ಲ, ಅದನ್ನು ಕೈಯಾಗ ತೊಗೊಂಡು ತೋರಿಸ್ಲಿ. ಹ್ಞೂ, ಓಕೆ.
ಲಾಸ್ಟ್ ಅನ್ನೋದು ಇಕ್ಕಿ ಎರಡು ಅದಾವ್ರಿ. ಆ ಕೈಯಾಗೊಂದು, ಈ ಕೈಯಾಗೊಂದು. ಯಾರು ವಿನ್ ಅಂತ ನಿಮಗೆ
ಎಲ್ಲ ಕಂಪ್ಲೀಟ್ ಐತೆ.
ಇಕ್ಕಿ ದಿನ ಜ್ಯೂಸ್ ಐತೆನಾ?
ಅದೊಂದು ಫುಲ್ ಬಾ.
ಯಾರು ವಿನ್ ಅಂತ ನೀವೇ ನೋಡ್ರಿ, ನಿಮ್ಗೆ ಗೊತ್ತಾಗತ್ತ. ತೋರ್ಸಕತ್ತೀವಾಗ ಅಲ್ಲಿದ್ದ. ಅದ್
ತಡಿ, ತಿಂದು ಕಾಟ, ತಿಂದು ಕಾಟ್ ನುಂಗಬೇಕು.
ಹಾಂ, ನೋಡ್ರಿ.
ಈ ಸಲ ವಿನ್. ಕೈ ಕೊಡ್ರಿ ಇಲ್ಲಿ ಇಬ್ರು, ಇಬ್ರು ಕೈ ಕೊಡ್ರಿ.
ಯಾರು ವಿನ್ ಆದ್ರಂತ ನೀವೇ ಹೇಳ್ರಿ. ಯಾಕಂತಂದ್ರೆ ಈಕಿನ್ನ ತಿನ್ನಕತ್ತಾಳ. ಈಕೆಲ್ಲ ತಿಂದು ಮುಗಿಸಿದ್ಲು. ಫಸ್ಟ್ ಈಕಿತ ಸುಪ್ರಿಯಂದ ಆತ ಅನ್ಸುತ್ತಲ್ಲ. ಸುಪ್ರಿಯನ ವಿನ್ ಅಲ್ಲ ರೀ?
ಸುಪ್ರಿಯಾ ಅಲ್ಲ.
ನೋಡ್ರಿ ಫ್ರೆಂಡ್ಸ್, ನೀವು ಯಾರಾದರೂ ಹೇಳ್ರಿ. ಇದೇನೋ ಒಂದು ವಿಡಿಯೋದ ಚೇಂಜ್ ಇರಲಿ ಅಂತ ಮಾಡೀವಿ. ನೆಕ್ಸ್ಟ್ ಟೈಮ್ ಯಾವ ಥರ ವಿಡಿಯೋ ಮಾಡ್ತೀವಪ್ಪ ಅಂತಂದ್ರೆ ರೊಟ್ಟಿ ವಿಡಿಯೋ ಮಾಡ್ತೀವಿ ರೀ. ಅಂದ್ರೆ ಫಸ್ಟ್ ಅಂದ್ರೆ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ. ಈಗ ಹೇಳೋದು ಬ್ಯಾಡ ಅನ್ನಕತ್ತಾಳ್ರಿ ಸೌಮ್ಯ. ಮಮ್ಮಿ ಈಗ ಹೇಳ್ಬೇಡ, ಅದನ್ನು ಮಾಡಿದೆ ಗೊತ್ತಾಗತ್ತೆ ಅನ್ನಕತ್ತ. ಯಾರು ವಿನ್ ಆದ್ರಂತ ನೀವ ನೋಡಿ ಹೇಳ್ರಿ, ಕಮೆಂಟ್ ಮಾಡಿರಿ. ಅವರಿಗೆ ನಾನು ಗಿಫ್ಟ್ ಕೊಡ್ತೀನಿ. ಅದು ಏನು ಗಿಫ್ಟ್ ಅಂತ ನಿಮ್ಮ ಕಮೆಂಟ್.
ಯಾಕಂದ್ರ ನಾನ ವಿನ್ ಆಗಿದ್ದು ಫಸ್ಟ್. ನಾನು ಎಲ್ಲ ಪದಾರ್ಥ ಮುಗ್ದಾವು. ಇಕ್ಕಿದಿನ ಜ್ಯೂಸ್ ಇತ್ತು, ಅರ್ಧ ಚಾಕ್ಲೇಟ್ ಇತ್ತು.
ಯಾಕ ನೀನ್ ಫಸ್ಟ್ ತಿನ್ನಕಾಯ್ತು?
ಇಲ್ಲ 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 ಇಲ್ಲ, ಹಾಕಿದ ಫಸ್ಟ್ ಆಗಿ ಅನ್ಯಾಯ ಅನ್ಯಾಯ ಮಾಡ್ರಿ ಹಾಕಿದ ಅನ್ಸುತ್ತೆ ನನಗೆ ಅನ್ಸಿದ ಮಟ್ಟಿಗೆ.
ಹಾಕಿದ ಐತಿ. ಸುಪ್ರಿಯನ ಆಗ್ಯಾಳ ಅದು ಹೇಳ್ತಾರೆ ನಾಳೆ.
ಕೈ ಬಿಟ್ಟು ತಡಿ ತಡಿ. ಹಾಂ, ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕು ಹೇಳ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹಾಂ, ತೋರ್ಸ್ ಬಾ.
ಆಗ್ಯಾವ ನೋಡ್ರಿ, ಇದ್ರೊಳಗ ಆಗ್ಯಾವ್ರಿ ನಾನು.
ಇದ್ರೊಳಗೆ ಎಸ್ ಇರ್ತಾವ ಹೇಳ.
ಇದ್ರೊಳಗ ಒಂದು
ಆರು ಇರ್ತಾವ.
ಇದ್ರೊಳಗ ಆರ್ ಇರ್ತಾವ್ರಿ. ಇದ್ರೊಳಗನ ಆರ್ ಇರ್ತಾವ್ರಿ. ಮತ್ತೆ ಒಂದ್ ಜ್ಯೂಸ್ ರೀ.
ಮತ್ತೆ ಒಂದು ಸಮೋಸ.
ಒಂದ್ ಸಮೋಸ ಮಾಡ್ರಿ.
ಇದು ನಿಂದಮ್ಮ?
ನಂದು ಇದ್ರೊಳಗ ಆರು, ಮತ್ತೆ ಒಂದ್ ಜ್ಯೂಸು, ಮತ್ತೆ ಇದ್ರೊಳಗ ಆರು, ಒಂದ್ ಸಮೋಸ.
ಯಾರು ವಿನ್ ಆದ್ರಂತ ನೀವು ಕಮೆಂಟ್ ಮಾಡ್ರಿ. ನಿಮ್ಮ ಕಮೆಂಟ್, ಹಾಂ, ಅವ್ರಿಗೆ ಗಿಫ್ಟ್. ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕು ಕೇಳ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಇದು ಇದು ಇದೇ ಥರ ವಿಡಿಯೋ ಮುಂದೆ ಮಾಡ್ತಿರ್ತೀವಿ.
ಯಾರ್ ಗೆದ್ದೀವಿ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಗಿಡ್ಡಿ ಬಾಯ್ ಹೇಳ್ಬಿಡ್ರಿ.
ಬಾಯ್ ಎಲ್ಲರಿಗೂ.
ಬಾಯ್ ಎಲ್ಲರಿಗೂ.
ನೆಕ್ಸ್ಟ್ ಟೈಮ್ ಯಾರ್ಯಾರು ಮಾಡ್ತೀರಿ?
ನಾನು, ಸುಪ್ರಕ.
ನೆಕ್ಸ್ಟ್ ಟೈಮ್ ಸಜ್ಜಿ ರೊಟ್ಟಿದೈತಿ. ಹಾಂ.
ನೋಡೋಣ.
ನೆಕ್ಸ್ಟ್ ಟೈಮ್ ಚಜ್ಜಿ ರೊಟ್ಟಿದ್ರಿ.
ಮತ್ತೆ ಮುಂದಿನ ಸಕ ನಾನು ಸೋನಕ್ಕ.
ಹ್ಞೂ, ಅಡ್ಗಿದ್ರೊಳಗೆ ಕೊಡಮ್ ನೆಕ್ಸ್ಟ್ ಟೈಮ್. ಅದಿಲ್ಲ ರೀ, ಇವು ಬ್ಯಾಡ ಈ ಸಲ.
ರೊಟ್ಟಿ ಪಲ್ಯ.
ರೊಟ್ಟಿ ಪಲ್ಯ ಮತ್ತು ಮೆತ್ತನ್ ರೊಟ್ಟಿ, ಸೆಕೆಂಡ್ ರೊಟ್ಟಿ ಮತ್ತು ಪಲಾವ್. ಪಲಾವ್ದ್ರಾಗನು ಕೊಡೋಣ. ಪಲಾವ್ದ್ರಾಗ ಹೆಂಗಂತಾರೆ, ಪಲಾವ್ ಮಾಡಿ ಒಂದು ಪ್ಲೇಟ್ನಾಗ ಇಟ್ಟು ಕರೆಕ್ಟ್ ಯಾರು ಫಸ್ಟ್ ಉಣ್ತಾರ ಅವ್ರಿಗೆ ಬೇಡ.
ಫಸ್ಟ್ ರೊಟ್ಟಿ, ಆಮೇಲೆ ಕಡೆ ಪಲಾವ್.
ಹ್ಞೂ, ಒಟ್ಟು ಈ ಥರ ಅಡ್ಗಿದ್ರಾಗ ಕೊಟ್ಟು ಬಿಡೋಣ. ಅಡ್ಗಿದ್ರಾಗ ಯೋಚನೆ ಮಾಡೋಣ ಸೋಮ, ಇದ್ರ ಬೇಡ.
ಸಾಕು.
ಸಾಕು. ಇದು ಫಸ್ಟ್ ಟೈಮ್ ಅಂತ ಮಾಡೀನಿ ನಾವು. ಈ ಥರ ಮಾಡಲ್ಲ, ನಿಮಗೆ ಗೊತ್ತಿದ್ದಿದ್ದೈತಿ. ನಾವೇನೋ ವಿಡಿಯೋದಾಗ ಚೇಂಜ್ ಇರಲಿ ಅಂತ ನಮ್ಮ ಮಕ್ಕಳಿಗೆ.